ಅವರು ಕೂಡ ಇಲ್ಲಿದ್ದಾರೆ ನನ್ನ ಜೊತೆಗೆ. ಏನು ಅನಿಸ್ತಾ ಇದೆ ಮೇಡಮ್ ಅವರೇ ತಮಗೆ ಇವತ್ತು? ನೀವು ಇದೇ ಶಾಲೆಯಲ್ಲಿ ಓದಿದ್ದೀರಿ, 75ನೇ ವರ್ಷ ಕಾಲಿಟ್ಟಿದೆ, ಅಮೃತ ಮಹೋತ್ಸವ ಆಚರಣೆ ಮಾಡ್ಕೊಳ್ತಾ ಇದೆ ನಿಮ್ಮ ಒಂದು ಶಾಲೆ, ನೀವು ಕಲ್ತಿರೋ ಒಂದು ಶಾಲೆ, ನಿಮಗೆ ಏನು ಅನಿಸ್ತಾ ಇದೆ?
ನಮಗೆ ಭಾಳ ಖುಷಿ ಆಗ್ತಾ ಇದೆ, ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಇಷ್ಟು ನಾವು ಕೇವಲ 35 ವಿದ್ಯಾರ್ಥಿನಿಯರಿದ್ವಿ. ಹೆಣ್ಣು ಮಕ್ಕಳು ಶಾಲೆಗೆ ಹೋಗದೇ ಇದ್ದಂಥ ಕಾಲ ಅದು. ಅಂಥ ಸಂದರ್ಭದೊಳಗೆ ಈ ಹೆಣ್ಣು ಮಕ್ಕಳ ಶಾಲೆ ಪ್ರಾರಂಭ ಆಯ್ತು. ನಾವೆಲ್ಲ ಈ ಶಾಲೆಯೊಳಗೆ ನಮ್ಮ ಹೆಸರನ್ನು ದಾಖಲು ಮಾಡಿಸಿ ನಾವು ಓದಿದ್ವಿ. ಮತ್ತು ಕೆಲವು ನಾವು ಸ್ನೇಹಿತೆಯರು ಬೇರೆ ಬೇರೆ ಹುದ್ದೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ಈಗ ನಿವೃತ್ತಿಯನ್ನು ಹೊಂದಿದ್ದೇವೆ. ನಮ್ಮ ಹೈಸ್ಕೂಲ್ ಪ್ರೌಢಶಾಲೆ ಶ್ರೀಮತಿ ಪಾರ್ವತಿಬಾಯಿ ಶಂಕರಗೌಡ ಬಹದ್ದೂರ್ ದೇಸಾಯಿನಿ ಪ್ರೌಢಶಾಲೆ ಲಕ್ಷ್ಮೇಶ್ವರ ಪ್ರಾರಂಭವಾಗಿ 54 ವರ್ಷ ಆಯಿತು. ನಾವು ಈಗ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇರೋದು ಬಹಳಷ್ಟು ಬಹಳಷ್ಟು ಖುಷಿಯಾಗಿದೆ. ಇದರಲ್ಲಿ ನಾವೆಲ್ಲ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದೀವಿ. ನಮ್ಮ ಸ್ನೇಹಿತರೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಸುವರ್ಣ ಮಹೋತ್ಸವ ಹಾಗೂ ಅಮೃತ ಮಹೋತ್ಸವ ಎರಡೂ ಯಶಸ್ವಿ ಆಗಲಿ, ಒಳ್ಳೆಯ ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂಥೇಳಿ ನಾವೆಲ್ಲ ಹಾರೈಸ್ತಾ ಇದ್ದೀವಿ.
ಕಟ್ ಮಾಡಿ.